ನಮಸ್ಕಾರ, ಸತ್ಯ ಸರಸ್ವತಿ ಅಡುಗೆ ಮನೆಗೆ ಸ್ವಾಗತ. ನಾನು ಭಾರ್ಗವಿ. ಇವತ್ತು ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆನಲ್ಲಿ, ಅಂದರೆ ಜೀರ್ಣ ಪ್ರಾಬ್ಲಮ್ ಇದ್ದವರು, ಇಲ್ದಿರೇ ಇದ್ದರೂ ಪರವಾಗಿಲ್ಲ, ಇದು ಕೊತ್ತಂಬರಿ ಬೀಜದೊಂದು ಕಷಾಯ ಮಾಡ್ತಿದ್ದೀನಿ. ಕಾಫಿ ಟೀ ಕುಡಿಯಲ್ಲ ಅಂದವರು ಬೆಳಗ್ಗೆ ಈ ಚಳಿಗೆ ಏನಾದರೂ ಒಂದು ಕುಡಿಬೇಕು ಅನಿಸಿದ್ರೆ ಈ ಥರ ಒಂದು ಕಷಾಯ ಮಾಡ್ಕೊಂಡು ಕುಡಿಬೋದು. ಅದಕ್ಕೇನೇನು ಬೇಕು ಅಂದರೆ ಸಿಂಪಲ್, ಒಂದು ಟೀ ಸ್ಪೂನು ಕೊತ್ತಂಬರಿ ಬೀಜ, ಒಂದು ಅರ್ಧ ಟೀ ಸ್ಪೂನು ಬೆಲ್ಲ, ನೀವೆಷ್ಟು ಬೇಕಾದರೂ ಹಾಕ್ಕೋಬೋದು, ಬೆಲ್ಲ ಹಾಕ್ಕೊಳ್ದಿರನೂ ಕುಡಿತಾರೆ. ಒಂದು ಲೋಟ ನೀರು. ಇವಾಗ ಇದನ್ನೊಂದು ಸ್ವಲ್ಪ ಹುರ್ಕೋತೀನಿ. ನೋಡಿ, ಇದನ್ನು ಒಂದು ಸ್ವಲ್ಪ ಹುರ್ಕೋತೀನಿ. ನೋಡಿ, ಇದು ಹುರಿದಿದ್ದಾಗಿದೆ, ತೆಕ್ಕೋತೀನಿ. ನೋಡಿ, ಒಂದು ಪಾತ್ರೆ ಇಟ್ಬಿಟ್ಟು ಅದಕ್ಕೆ ನೀರು ಹಾಕ್ತೀನಿ. ಅದು ಕುದಿಯೋಕ್ಕೆ ಬಿಡ್ತೀನಿ. ಇಲ್ಲಿ ಒಂದು ಕುಟ್ಟೋ ಒಂದು ಇದಕ್ಕೆ ಇದು ಕೊತ್ತಂಬರಿ ಬೀಜ ಹುರಿದಿರೋದನ್ನು ನಾನು ಪುಡಿ ಮಾಡ್ಕೋತೀನಿ ಒಂದು ಸ್ವಲ್ಪ. ನೋಡಿ, ಕೊತ್ತಂಬರಿ ಬೀಜನ ನಾನು ಹುರಿದು ಪುಡಿ ಮಾಡ್ಕೊಂಡಲ್ಲ, ಇದು ಇಲ್ಲಿ ಒಂದು ಸ್ವಲ್ಪ ಬಿಸಿಯಾಗಿದೆ ನೀರು, ಇದಕ್ಕೆ ಹಾಕ್ತೀನಿ. ಇದು ಕುದಿಬೇಕು ಚೆನ್ನಾಗಿ. ಒಂದು ನಿಮಿಷ ಆಯಿತು, ಇದನ್ನು ಆಫ್ ಮಾಡ್ತೀನಿ, ಶೋಧಿಸ್ಕೊತೀನಿ. ನೋಡಿ, ಶೋಧಿಸ್ಕೊತೀನಿ. ನೋಡಿ, ಆಯಿತು. ಇದಕ್ಕೆ ನಿಮಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲ ಹಾಕ್ಕೋಬೋದು. ಹಾಕ್ಕೊಂಡು ನೀಟಾಗಿ ಕುಡಿದ್ರೆ ಈ ಚಳಿಗೆ ಎಷ್ಟು ಚೆನ್ನಾಗಿರುತ್ತೆ. ನಿಮ್ಮನೆಲ್ಲೂ ಮಾಡಿಕೊಂಡು ಕುಡಿದು, ಬೆಳಗ್ಗೆ ಎದ್ದು ಕುಡಿದು ನನಗೆ ತಿಳಿಸಿ ಹೇಗೆ ಬಂತು ಅಂತ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.